ಇದ್ದಾರೆ. ರಾಜ್ಯದ ಬರಗಾಲ, ಆರ್ಥಿಕ ಸಂಕಷ್ಟದ ಮಧ್ಯೆ ಕೂಡ ಕೇಂದ್ರ ಸರ್ಕಾರದ ಸಹಾಯವನ್ನು ನಿರೀಕ್ಷೆ ಮಾಡಿದರೆ ಕೇಂದ್ರ ಸರ್ಕಾರ ರಾಜ್ಯದ ಪಾಲನ್ನು ಕೊಡದೆ, ಅನುದಾನವನ್ನು ಕೊಡದೆ ನಿರ್ಲಕ್ಷ್ಯ ಧೋರಣೆಯನ್ನು ಪ್ರತಿಭಟಿಸಿ ಬಂದ ನಂತರವೂ ಕೂಡ ಈ ಕ್ಷಣದವರೆಗೆ ಕೇಂದ್ರ ಸರ್ಕಾರದ ಯಾವುದೇ ಅನುದಾನ ಬಿಡುಗಡೆ ಆಗಲಿಲ್ಲ. ಪಾರ್ಲಿಮೆಂಟ್ ಕೂಡ ಮುಗಿದೋಯ್ತು. ನಮ್ಮ ಸಂಸದರು ಯಾರೂ ಕೂಡ ರಾಜ್ಯದವರು ರಾಜ್ಯದ ಹಿತವನ್ನು ಕಾಯುವಂಥ ಪ್ರಯತ್ನವನ್ನೇ ಮಾಡಲಿಲ್ಲ. ಈ ಥರದ ಸಂಕಷ್ಟದ ಮಧ್ಯೆ ಕೂಡ 14 ಬಜೆಟನ್ನು ಮಂಡನೆ ಮಾಡಿ 15ನೇ ಬಜೆಟನ್ನು ಮಂಡನೆ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಸಿದ್ದರಾಮಯ್ಯನವರು ತಮ್ಮ ಪರಿಣಿತಿಯನ್ನು ಸಾಬೀತು ಮಾಡೋರಿದ್ದಾರೆ ಆರ್ಥಿಕವಾಗಿ. ರಾಜ್ಯದ ಜನತೆಗೆ ಅವರ ಸಂಕಷ್ಟಕ್ಕೆ ಸಮಾಧಾನ ಪಡಿಸುವಂಥ ಬಜೆಟನ್ನು ಖಂಡಿತವಾಗಿ ನಾಳೆ ಮಂಡನೆ ಮಾಡುವಂಥವರಿದ್ದಾರೆ. ಈ ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಚಿವ ಸಂಪುಟಕ್ಕೆ ನಾನು ವಿನಂತಿಯನ್ನು ಮಾಡುವುದೇನೆಂದರೆ, ನಾವು ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿರ್ತಕ್ಕಂಥ NPS ಮತ್ತು OPS ಇದರ ವಿಷಯದಲ್ಲಿ ಒಂದು ಸಮಾಧಾನಕರವಾದಂಥ ಪರಿಹಾರವನ್ನು ಹುಡುಕುತ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ ನನಗೆ. ಹಾಗೆ 7ನೇ ವೇತನದ ಆಯೋಗ ಮಧ್ಯಂತರ ವರದಿಯನ್ನು ಕೊಟ್ಟಿದೆ. ಪೂರ್ಣ ವರದಿ ಸದ್ಯದಲ್ಲೇ ಬರುವಂಥದ್ದಿದೆ. ಅದನ್ನು ಕೂಡ ಗಮನದಲ್ಲಿಟ್ಟುಕೊಂಡು ನೌಕರರಿಗೆ ಅನುಕೂಲವಾಗುವಂಥ ಬಜೆಟನ್ನು ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ನನಗೆ. NPS ಆಗಲಿ OPS ಆಗಲಿ ಇಲ್ಲದೇ ಇರತಕ್ಕಂಥ ಅನುದಾನಿತ ಶಾಲೆಗಳ ನೌಕರರು ಭಾಳ ದೊಡ್ಡ ನಿರೀಕ್ಷೆಯಲ್ಲಿದ್ದಾರೆ.
ಅವರ ಬದುಕಿನಲ್ಲೂ ಭರವಸೆ ಮೂಡುವಂತಹ, ಅದೇ ರೀತಿ 1995 ನಂತರ ಪ್ರಾರಂಭ ಆಗಿರ್ತಕ್ಕಂಥ ಶಾಲೆಗಳು ಅನುದಾನ ರಹಿತವಾಗಿ ನಡೆಸ್ತಾ ಇದ್ದಾರೆ, ಅತ್ಯಂತ ಸಂಕಷ್ಟದಲ್ಲಿದ್ದಾರೆ. ಅವರಿಗೆ ಅನುದಾನ ಕೊಡುವಂತಹ, ಅಸಂಘಟಿತ ಕಾರ್ಮಿಕ ವಲಯಕ್ಕೆ ಸೇರಿದಂಥ ಮೋಟಾರ್ ನೌಕರ ಸಂಘಕ್ಕೆ ಒಂದು ವೆಲ್ಫೇರ್ ಬೋರ್ಡನ್ನು ಮಾಡ್ತಾರೆ ಅನ್ನುವಂಥ ವಿಶ್ವಾಸ ಕೂಡ ನನಗಿದೆ. ಇವೆಲ್ಲವನ್ನು ಸಂಬಂಧಪಟ್ಟ ಸಚಿವರುಗಳಿಗೆ, ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇನೆ. ಭರವಸೆಯ ಮಾತುಗಳನ್ನು ಆಡಿದ್ದಾರೆ. ಇವೆಲ್ಲವೂ ನಾಳೆ ಸಿದ್ದರಾಮಯ್ಯನವರು ಮಂಡಿಸ್ತಕ್ಕಂಥ ಬಜೆಟ್ ಒಳಗೆ ಪ್ರತಿಬಿಂಬಿಸುತ್ತದೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಆದರೂ ಸಹ ಅವರ ಭೇಟಿ ಮಾಡಿ ಮಾತಾಡಿದ ಜೊತೆಗೆ ಬಜೆಟ್ಟಿನ ಹಿಂದಿನ ದಿವಸ ಇವತ್ತು ಮತ್ತೊಮ್ಮೆ ಅವರನ್ನು ನೆನಪು ಮಾಡುವಂಥ ಕೆಲಸವನ್ನು ಮಾಡಿದ್ದೇನೆ. ಸಾರ್ವಜನಿಕರು ಕೂಡ ಈ ಎಲ್ಲ ನೌಕರ ಬದುಕಿನ ಅಂಶಗಳನ್ನು, ಬಡವರ ಕಾರ್ಮಿಕರ ಅಂಶವನ್ನು ಕಣ್ಮುಂದಿಟ್ಟುಕೊಂಡು ನಾಳೆ ಬಜೆಟಲ್ಲಿ ಪ್ರಕಟಿಸ್ತಾರೆ ಅಂತಕ್ಕಂಥ, ಪ್ರಕಟಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತೇನೆ. ಜೊತೆಗೆ BJP ಸರ್ಕಾರದ ಬೊಮ್ಮಾಯಿಯ ಕಾಲಘಟ್ಟದಲ್ಲಿ ಕಾರ್ಮಿಕರ ವಿರೋಧಿಯಾಗಿದ್ದಂಥ ಅಮಾನವೀಯವಾದಂಥ ಒಂದು ಶಾಸನವನ್ನು, ಫ್ಯಾಕ್ಟ್ರೀಸ್ ಆ್ಯಕ್ಟ್ಗೆ ತಿದ್ದುಪಡಿಯನ್ನು ತೆಗೆದುಕೊಂಡು ಬಂದರು. 8 ಗಂಟೆ ಇದ್ದಂಥ ವರ್ಕಿಂಗ್ ಅವರ್ಸನ್ನು 12 ಗಂಟೆಗೆ ಏರಿಸಿದ್ದಾರೆ ಸದನದಲ್ಲಿ. ಬಡವರ ವಿರೋಧಿಯಾಗಿರ್ತಕ್ಕಂಥ, ದುಡಿದು ತಿಂತಕ್ಕಂಥ ವರ್ಗದ ವಿರೋಧಿಗಳಾಗಿರ್ತಕ್ಕಂಥ ವಿರೋಧ ಪಕ್ಷದ ನಾಯಕರುಗಳು ಕೂಡ ಇದಕ್ಕೆ ಒತ್ತಾಯವನ್ನು ಮಾಡಬೇಕು. ನಾವು ತಪ್ಪು ಮಾಡಿದ್ದೇವೆ, ಯಾವುದೋ ಒಂದು ಐಫೋನ್ ಕಂಪನಿಯ ಒತ್ತಡಕ್ಕೆ ಮಣಿದು ಕಾರ್ಮಿಕರ ಅಥವಾ ಮಾಲೀಕರ ಅಭಿಪ್ರಾಯವನ್ನು ಕೇಳದೆ ತಿದ್ದುಪಡಿ ತಂದಿದ್ದೇವೆ, ಅಪರಾಧ ಆಗಿದೆ, ಅದನ್ನು ತಿದ್ದುಪಡಿ ನೀವು ತಗೊಂಡು ಬನ್ನಿ, ಒತ್ತಾಯ ಮಾಡಬೇಕು, ತಗೊಂಡು ಬನ್ನಿ ಅಂತ. ಆ 8 ಗಂಟೆ ಕೆಲಸದ ಅವಧಿಯಿಂದ ಮೊದಲಿನ ಥರ ಅಲ್ಲಿಗೆ ವಾಪಸ್ ತರಬೇಕು.
ಅದೊಂದು ಸೂತ್ರ. ಅದು ಕೇವಲ ಖುಷಿ ಬಂದಾಗೆ ವರ್ಕಿಂಗ್ ಅವರ್ಸನ್ನು ನಿಗದಿ ಮಾಡೋಕ್ಕೆ ಸಾಧ್ಯ ಇಲ್ಲ. ದಿನದ 24 ಗಂಟೆಯಲ್ಲಿ 8+8+8 ಅಂತಕ್ಕಂಥ ಸೂತ್ರದ ಆಧಾರದ ಮೇಲೆ 8 ಗಂಟೆ ಕೆಲಸದ ವೇಳೆ, 8 ಗಂಟೆ ವಿಶ್ರಾಂತಿ, ಇನ್ನು 8 ಗಂಟೆ ಅವನ ಸಾಮಾಜಿಕ ಬದುಕು, ತನ್ನ ಕುಟುಂಬ ಮತ್ತು ಸಮಾಜದ ಬೇರೆ ಬೇರೆ ಚಟುವಟಿಕೆಗಳು, ಇದನ್ನು ನೋಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ತಂದಂಥದ್ದನ್ನು ತಿದ್ದುಪಡಿ ಮಾಡಿದ್ದಾರೆ. ಬಾಯಿ ಮಾತಿನಲ್ಲಿ ಸಮಾಜ, ದೇಶದ ಏಳಿಗೆಯನ್ನು ಮಾತಾಡ್ತಕ್ಕಂಥವರು ಸಮಾಜದಲ್ಲಿರ್ತಕ್ಕಂಥ ಬಡವರನ್ನು 12 ಗಂಟೆಗಳ ಕಾಲ ದುಡಿಯುವಂತೆ ಮಾಡಿದಂಥ ಜನರಿಂದ ಯಾವುದೇ ಆರೋಗ್ಯದಾಯಕ ಸಮಾಜದ ನಿರ್ಮಾಣವನ್ನು ಕಲ್ಪನೆ ಮಾಡಿಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಆ ಕಾನೂನನ್ನು ಕೂಡ ತಿದ್ದುಪಡಿ.